ಮಾನವರು ದರಕ್ಕಾಗಿ ಮರುತ್ಯಾಕ ಇಳದು ಬಂದರಕ್ಕ ತಮ್ಮ. ಮಾನವರು ದರಕ್ಕಾಗಿ ಮರುತ್ಯಾಕ ಇಳದು ಬಂದರಕ್ಕ ತಮ್ಮ. ಕೆಟ್ಟ ದೈತರಿಗೆ ಮೆಟ್ಟಿ ತುಳದು ಕಲಸ್ಯರ ನೀತಿ ಧರ್ಮ, ಕಲಸ್ಯರ ನೀತಿ ಧರ್ಮ. ಎಟ್ಟಿ ಸೂರಮನ ಗಟ್ಟಿ ಭಕ್ತಿಗೆ ಮೆಚ್ಚಾನು ಪರಮಾತ್ಮ.
ಆತ್ಮ
ಪರಶಿವನ ವರದಿಂದ ಮುತ್ತಿನಂತ ಮಗನ ಹಡದಾಳ ಸೂರಮ್ಮ. ಮಾನವರು
ಸಲುವಾಗಿ ಮರ್ತ್ಯಾಕ ಇಳದು ಬಂದರು ಅಕ್ಕ ತಮ್ಮ. ಮಾನವರು ದರಕ್ಕಾಗಿ ಮರ್ತ್ಯಾಕ ಇಳದು ಬಂದರು ಅಕ್ಕ ತಮ್ಮ.
ಕೆಟ್ಟ ದೈತರಿಗೆ ಮೆಟ್ಟಿ ಕಲಸ್ಯರ ನೀತಿ ಧರ್ಮ.
ತರ ಮೆಟ್ಟಿ ತುಳದು ಅವರು ಉಳಿಸ್ಯಾರ ನೀತಿ ಧರ್ಮ, ಉಳಿಸ್ಯಾರ ನೀತಿ ಧರ್ಮ. ಎಟ್ಟಿ ಸೂರಮನ ಗಟ್ಟಿ ಮನಸ್ಸಿಗೆ ಒಲತನ ಪರಮಾತ್ಮ.
ಪರಶಿವನ ವರದಿಂದ ಮುತ್ತಿನಂತ ಮಗ
ಜೀವದಿಂದ ಮನ್ ಅಂತ ಮಗನಿ ಪಡದಾಳ ಸೂರವ್ವ.
ಕೈಲಾಸದಾಗ ಕೂಡ್ಯಾದ ಬಳಗ ದೇವತೆಯರ ಸಂಭ್ರಮ.
ರಾಮ
ಲಕ್ಷ್ಮೀ ಸರಸ್ವತಿ ಪಾರ್ವತಿ ವಿಷ್ಣು ಶಿವ ಇದ್ದು ಬ್ರಹ್ಮ.
ಬ್ರಹ್ಮ.
ಋಷಿ ಮುನಿಗಳು ಖುಷಿಯಿಂದ ಅಲ್ಲಿ ಹಾಕತಿದ್ರು ಹೋಮ.
ಏರು
ಮರ್ತ್ಯದ ವಿಷಯ ತುರ್ತ ಹೇಳತನ ಎಲ್ಲರ ಮುಂದ ಯಮ. ಅಷ್ಟಾರದೊಳಗ ಕಾಗೆಯ ಬಂದು ಹಾಕಿತ್ತು ಪ್ರಾಣಾಮ, ಶಿವನಿಗೆ ಹಾಕಿತ್ತು ಪ್ರಾಣಾಮ.
ಪ್ರಣಾಮ ಹಾಕ್ಯತ್ತ ಪ್ರಣಾಮ.
ಎಟ್ಟಿ ಸೂರವನ ಗಟ್ಟಿ ಭಕ್ತಿಗೆ ಮೆಚ್ಚಾನು ಪರಮಾತ್ಮ.
ಆತ್ಮ
ಪರಶಿವನ ವರದಿಂದ ಮುತ್ತಿನಂತ ಮಗನ ಹಡದಾಳ ಸೂರಮ್ಮ.
ಹಣದ ಏ ಮಾನವರು ದರಕ್ಕಾಗಿ ಮರ್ತ್ಯಾಕ ಇಳದು ಬಂದರು ಅಕ್ಕ ತಮ್ಮ.
ಮಾನವರು
ಮಾನವರು ದರಕ್ಕಾಗಿ ಮರ್ತ್ಯಾಕ ಇಳದು ಬಂದರು ಅಕ್ಕ ತಮ್ಮ.
ಕೆಟ್ಟ ಸೂರಮ್ಮ ಗಟ್ಟಿ
ಸೂರಮನ ಗಟ್ಟಿ ಮನಸ್ಸಿಗೆ ಒಲತಾನ ಪರಮಾತ್ಮ,
ಫಲತನ ಪರಮಾತ್ಮ.
ಒಲತಾನ ಪರಮಾತ್ಮ.
ಎಟ್ಟಿ ಸೂರವನ ಗಟ್ಟಿ ಭಕ್ತಿಗೆ ಮೆಚ್ಚನು ಪರಮಾತ್ಮ.
ಸುರಮನ ಗಟ್ಟಿ ಮನಸ್ಸಿಗೆ ಒಲತಾನ ಪರಮಾತ್ಮ.
ಗಟ್ಟಿ ಸೂರಮನ ಗಟ್ಟಿ ಮನಸ್ಸಿಗೆ ಕೊಟ್ಟಾನ ಪರಮಾತ್ಮ.
ಪರಶಿವನ ವರದಿಂದ ಏ ಕೈಲಾಸದೊಳಗ ಕೂಡ್ಯಾದ ಬಳಗ ದೇವತೆಯರ ಸಂಭ್ರಮ. ಲಕ್ಷ್ಮೀ ಸರಸ್ವತಿ ಪಾರ್ವತಿ ವಿಷ್ಣು ಶಿವ ಇತ್ತು ಬ್ರಹ್ಮ. ಋಷಿ ಮುನಿಗಳು ಖುಷಿಯಿಂದಲೇ ಹಾಕತಿದ್ರ ಹೋಮ. ಮರ್ತ್ಯದ ವಿಷಯ ತುರ್ತ ಹೇಳತನ ಎಲ್ಲಾರ ಮುಂದ ಯಮ. ಅಷ್ಟಾರದೊಳಗ ಕಾಗಿಯ ಬಂದು ಹಾಕಿತ್ತು ಪ್ರಣಾಮ, ಶಿವನಿಗೆ ಹಾಕಿತ್ತು ಪ್ರಣಾಮ.
ಪ್ರಣಾಮ
ಎಟ್ಟಿ ಸೂರವನ ಗಟ್ಟಿ ಭಕ್ತಿಗೆ ಮೆಚ್ಚಾನು ಪರಮಾತ್ಮ.
ಪರಮಾತ್ಮ
ಪರಶಿವನ ವರುದಿಂದ ಮುತ್ತಿನಂತ ಮಗನ ಹಡದಾಳ ಸೂರಮ್ಮ.
ಹಡದಾಳಸು ಮಾನವರು ದರಕ್ಕಾಗಿ ಮರ್ತ್ಯ ಕೈಯಿಳದು ಬಂದರು ಅಕ್ಕ ತಮ್ಮ.
ಬಂದರ
ಮಾನವರು ದರಕ್ಕಾಗಿ ಮರ್ತ್ಯ ಕೈಯಿಳದು ಬಂದರು ಅಕ್ಕ ತಮ್ಮ.
ಎಟ್ಟಿ ಸೂರಮನ
ಕೆಟ್ಟದೈತು ನನ್ನ ಗಟ್ಟಿ ಭಕ್ತಿಗೆ ಮೆಚ್ಚಾನು ಪರಮಾತ್ಮ, ಮೆಚ್ಚಾನು ಪರಮಾತ್ಮ.
ಗಟ್ಟಿ ಮನಸ್ಸಿಗೆ ತನ ಪರಮಾತ್ಮ ಪರಮಾತ್ಮ.
ಎಟ್ಟಿ ಸೂರವನ ಗಟ್ಟಿ ಭಕ್ತಿಗೆ ಮಗತನು ಪರಮಾತ್ಮ.
ಸೂರಮನ ಗಟ್ಟಿ ಮನಸ್ಸಿಗೆ ಒಲತಾನ ಪರಮಾತ್ಮ. ಶಿವನ ವರ ಎಂದ ಬಂಗಾರದಂತ ಮಗನಿ ಹಡದಾಳ ಸೂರಮ್ಮ.
ಪರಶಿವನವರ ಏ ಜಮಖಂಡಿ ನಾಡಿನಾಗ ಇರ್ತಿದ ಕಾಡಿನಾಗ ಕ್ವಾಣೆ ಶೂರ ಹೊಮ್ಮ.
ಅಲ್ಲ ಮಾ
ಪ್ರಾಣಿ ಪಕ್ಷಿಗೆ ಹಿಡದ ನುಂಗತನ್ ಸುಲಿದು ಅವತುರ ಚರ್ಮ.
ಚರ್ಮ
ದೈತಾನ ಕಾಟಿಗೆ ಮಾನ ಮನುಷ್ಯರಲ್ಲ ಅಂಜಿ ಕುಂತಾರ ಸುಮ್ಮ.
ತುಂಬ
ಹನ್ನೆರಡ ಹರದರಿ ಹಾಳ ಗೆಡವಿಯವ ಮನೆಗೆ ಆನೋ ಆರಾಮ. ಅವನ ಕೈಯಂದು ಉಳದ ಬಂದೆವು ನಮ್ಮದೆಂತ ಟಾಯಮ,
ಅಮ್ಮ
ನಮ್ಮದೊಳ್ಳೆ ಟಾಯಮ.
ತಾಯಮ್ಮ
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ವಾದರ ನಿನ್ನ ಕಟ್ಟಿ ಬಡಿತಾರ.
ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತೆ ಸಂಸಾರ.
ಏ ಮಾನವರು ದೊರಕಾಗಿ ಮರ್ತ್ಯಾಕ ಇಳದು ಬಂದರು ಅಕ್ಕ ತಮ್ಮ.
ಬಂದರಕ್ಕ ತಮ್ಮ
ಮಾನವರು ದೊರಕಾಗಿ ಮರ್ತ್ಯಾಕ ಇಳದು ಬಂದರು ಅಕ್ಕ ತಮ್ಮ.
ಕೆಟ್ಟ ದೈತರಿಗೆ ಮೆಟ್ಟಿ
ತನ ಮೆಟ್ಟಿ ತುಳಿಯಲಕ್ಕ ಬ ಹಾಗೆ ತಮ್ಮ
ಧರ್ಮ ಶರಣೀತಿ ಧರ್ಮ ಎಟ್ಟಿ ಸೂರಮನ ಗಟ್ಟಿ ಭಕ್ತಿಗೆ ಒಲತನ ಪರಮಾತ್ಮ.
ಧರ್ಮ ಮನಸ್ಸಿಗೆ ಪರಮಾತ್ಮ ಹೊರದಿಂದ ಬಂಗ ಹಡದಾಳ ಸೂರವ್ವ.
ಪರಶಿವನ ವರದಿಂದ ಮುತ್ತಿನಂತ ಮಗ ಹಡದಳ ಸೂರಮ್ಮ.
ಏ ಸಿಗರೇಟು ಸೇತೀನಿ ಸೆರೆನು ಕುಡಿತಿ, ಅದು ನಿನಗ ಗೊತ್ತೈತಿ.
ಸರಿಯಾಗಿ ಕುಡಿತೀನಿ ಅದು ನಿನಗ ಗೊತ್ತೈತಿ, ರಕ್ತವನ ಅಲ್ಲ ಬಡತನ ಐತಿ.
ರೊಕ್ಕಿನವನ ಹಲ್ಲ ಸೊಕ್ಕಿನವನ ಬಡತನ ಬಾಳೈತಿ. ಏ ಮನಿ ದೇವರಾಣಿ ಮಾಡಿ ಮನಸ್ಸಿಂದ ಹೇಳತಿ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ.
ಮನಸ್ಸಿಂದ ಹೇಳತೀನಿ ಮೋಸ ಗೆಳತಿ,
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತ್ತೆ ಸಂಸಾರ.
ನೆಟ್ಟಾಗ ಮಾಡತೆ. ಏ ಮಾನವರು ದರಕ್ಕಾಗಿ ಮರ್ತ್ಯಾಕ ಇಳದು ಬಂದರು ಅಕ್ಕ ತಮ್ಮ. ಮಾನವರು ದೊರಕಾಗಿ ಮರ್ತ್ಯಾಕ ಇಳದು ಬಂದರು ಅಕ್ಕ ತಮ್ಮ.
ತುಳದು ಕಲಸ್ಯಾರ ನೀತಿ ಧರ್ಮ, ಕಲಸ್ಯಾರ ನೀತಿ ಧರ್ಮ.
ಧರ್ಮ
ಎಟ್ಟಿ ಸೂರವನ ಗಟ್ಟಿ ಭಕ್ತಿಗೆ ಮೆಚ್ಚಾನು ಪರಮಾತ್ಮ.
ಗಟ್ಟಿ ಮನಸ್ಸಿಗೆ ಒಲತನ ಪರಮಾತ್ಮ.
ಪರಶಿವನ ವರದಿಂದ
ವರದಿಂದ ಬಂಗಾರದಂತ ಮಗನ ಹಡದಾಳ ಸೂರವ್ವ.
ಏ ಜಮಖಂಡಿ ನಾಡಿನಾಗ ಇರ್ತಿದ ಕಾಡಿನಾಗ ಕ್ವಾಣೆ ಶೂರ ಹುಮ್ಮ. ಪ್ರಾಣಿ ಪಕ್ಷಿಗೆ ಹಿಡ್ದ ನುಂಗ ತನ ಸುಲುದು ತುರ ಚರ್ಮ.
ತುಲದು ಅವಕ ಚರ್ಮ.
ದೈತನ ಕಾಟಿಗೆ ಮಾನ ಮನುಷ್ಯರಲ್ಲ ಅಂಜಿ ಕುಂತಾರ ಸುಮ್ಮ.
ತಿರುಸುಮ್ಮ
ಹನ್ನೆರಡ ಹರದಾರಿ ಹಾಳಗೆಡವಿ ಅವ ಮನೆಗೆ ಅನೋ ಆರಾಮ.
ರಾಮ
ಏ ಅವನ ಕೈಯಂದ ಉಳದ ಬಂದೆವು ನಮ್ಮದೆಂತ ಟಾಯೇಮ, ನಮ್ಮದೊಳ್ಳೆ ಟಾಯೇಮ.
ಯಮ
ಗಟ್ಟಿ ಸೂರವನ ಗಟ್ಟಿ ಭಕ್ತಿಗೆ ಮೆಚ್ಚಾನು ಪರಮಾತ್ಮ. ಪರಶಿವನ ವರುದಿಂದ ಮುತ್ತಿನಂತ ಮಗನ ಹಡದಾಳ ಸೂರಮ್ಮ.
ಏ ಮಾನವರು ತರ್ಕಾಗಿ ಮರ್ತ್ಯಾಕ ಇಳದು ಬಂದರು ಅಕ್ಕ ತಮ್ಮ.
ಮಾನವರು ದರಕ್ಕಾಗಿ ಮರ್ತ್ಯಾಕ ಇಳದು ಬಂಗಾರಕ್ಕ ತಮ್ಮ.
ಮಾನವರು ತರ್ಕಾಗಿ ಮರ್ತ್ಯಾಕ ಇಳದು ಬಂದರು ಅಕ್ಕ ತಮ್ಮ.
ಕೆಟ್ಟ ದೈತರಿಗೆ ಮೆಟ್ಟಿಯ ತುಳದು ಕಲ್ಸ್ಯಾರ ನೀತಿ ಧರ್ಮ, ಕಲ್ಸ್ಯಾರ ನೀತಿ ಧರ್ಮ.
ಸೂರ ತುಳದೋರು ಕಳಿಸರ ನೀತಿ ಧರ್ಮ,
ಎಟ್ಟಿ ಸೂರವನ
ಸೂರಮನ ಗಟ್ಟಿ ಮನಸ್ಸಿಗೆ ಒಲತನ ಪರಮಾತ್ಮ.
ಪರಮಾತ್ಮ ಪರಶಿವನ ವರದಿಂದ
ಹೊರದಿಂದ ಬಂಗಾರದಂತ ಮಗನ ಹಡದಾಳ ಸೂರವ್ವ.
ಏಕಾಗಿ ಮಾತ ಕೇಳಿ ಬೌಳೆ ಶಂಕರ ತೆಲಿಯಾಗಿತ್ತ ಗರ್ಮ.
ದಿಂಬ
ಇರ್ಭದ್ರ ವಿಷ್ಣುಗ ಹೇಳ್ತಾನ ಶಿವ ತಾಳ್ರೋ ಮತ್ತೊಂದು ಜಲುಮ.
ಸೂರಮ್ಮನ ಹೊಟ್ಯಾಗ ಸುಂದರ ಮಗ ಹುಟ್ಟಿ ಬರ್ತಾನ ಮುದ್ದಮ್ಮ.
ಅಮ್ಮ
ಸುಬುದ್ರನ ಹೊಟ್ಟಿಲ ಹುಟ್ಟಿ ಬಂದಾಳ ಅಕ್ಕ ಮಾಯಮ್ಮ. ಹಾಲಿನಂತ ಸಬ ಕುಂತ ಕೇಳರಿ ಸತ್ಯವಂತರ ಮಹಿಮಾ, ಸತ್ಯವಂತರ ಮಹಿಮಾ.
ಸತ್ಯವಂತರ ಮಹಿಮಾ
ಎಟ್ಟಿ ಸೂರವನ ಗಟ್ಟಿ ಭಕ್ತಿಗೆ ಮೆಚ್ಚಾನೋ ಪರಮಾತ್ಮ.
ಮನಸ್ಸಿಗೆ ಒಲತಾನ ಪರಮಾತ್ಮ
ಪರಶಿವನ ವರುದಿಂದ ಮುತ್ತಿನಂತ ಮಗನ ಹಡದಾಳ ಸೂರಮ್ಮ.
ಹಡದಾಳ. ಏ ಮಾತ ಸಲುವಾಗಿ ಮರ್ತ್ಯ ಕೈಳದು ಬಂದರು ಅಕ್ಕ ತಮ್ಮ.
ನನವರು ದರಕ್ಕಾಗಿ ಮರ್ತ್ಯಾಕ ಹೇಳದು ಬಂದಾರ, ಮಾನವರು ದರಕ್ಕಾಗಿ ಮರ್ತ್ಯಾಕ ಹೇಳದು ಬಂದಾರ ಹಕ್ಕ ತಮ್ಮ.
ಮಾನವರ ಸಲುವಾಗಿ ಮರ್ತ್ಯ ಕೈಳದು ಬಂದರು ಅಕ್ಕ ತಮ್ಮ.
ಕೆಟ್ಟ ದೈತರಿಗೆ
ಕೆಟ್ಟ ದೈತರಿಗೆ
ಮೆಟ್ಟಿ ತುಳಿದವರು ನಿತ್ಯ ಧರ್ಮ
ಮೆಟ್ಟಿಯ ತುಳಿದು ಕಲಶರ ನೀತಿ ಧರ್ಮ, ಕಲಶರ ನೀತಿ ಧರ್ಮ.
ನಿತ್ಯ ಧರ್ಮ.
ಗಟ್ಟಿ ಸೂರವನ ಗಟ್ಟಿ ಭಕ್ತಿಗೆ ಮೆಚ್ಚಾಳ ಪರಮಾತ್ಮ.
ಮನಸ್ಸಿಗೆ ಪರಮಾತ್ಮ
ಪರಶಿವನವ
ವರದಿಂದ ಮುತ್ತಿನಂತ ಮಗ
ವರದಿಂದ ಏನಂತ ಮಗನ ಹಡದಾಳ ಸೂರವ್ವ.
ಕಾಗಿ ಮಾತ ಕೇಳಿ ಬೌಳೆ ಶಂಕರ ತಲೆಯಾಗಿತ್ತು ಗರ್ಮ. ವೀರಭದ್ರ ವಿಷ್ಣುಗ ಹೇಳ್ತಾನ ಶಿವ ತಾಡ್ರೋ ಮತ್ತೊಂದು ಜಲುಮ. ಸೂರಮನ ಹೊಟ್ಯಾಗ ಸುಂದರ ಮಗ ಹುಟ್ಟಿ ಬರ್ತಾನ ಮುತ್ತ.
ಮೋತವ
ಸುಬುದ್ರನ ಹೊಟ್ಟಿಲ ಹುಟ್ಟಿ ಬಂದಾಳ ಅಕ್ಕ ಮಾಯಮ್ಮ.
ಮಾಯಮ್ಮ
ಹಾಲಿನಂತ ಸಬ ಕುಂತ ಕೇಳರಿ ಸತ್ಯವಂತರ ಮಹಿಮಾ, ಸತ್ಯವಂತರ ಮಹಿಮಾ. ಗಟ್ಟಿ ಸೂರವನ ಗಟ್ಟಿ ಭಕ್ತಿಗೆ ಮೆಚ್ಚಾನೋ ಪರಮಾತ್ಮ. ಪರಶಿವನ ವರುದಿಂದ ಮುತ್ತಿನಂತ ಮಗನ ಹಡದಾಳ ಸೂರಮ್ಮ.
ಏ ಮಾನವರು ಸಲುವಾಗಿ ಮರ್ತ್ಯ ಕೈಳದು ಬಂದರು ಅಕ್ಕ ತಮ್ಮ. ಮಾನವರ ಸಲುವಾಗಿ ಮರ್ತ್ಯ ಕೈಳದು ಬಂದರು ಅಕ್ಕ ತಮ್ಮ.
ಕೆಟ್ಟ ದೈತರಿಗೆ ಮೆಟ್ಟಿ ತುಳಿ
ತನ ಮೆಟ್ಟಿ ತುಳದವರು ಉಳಿಸ್ಯರ ನೇತಿ ಧರ್ಮ, ಕಲಿಸ್ಯರ ನೇತಿ ಧರ್ಮ.
ಎಟ್ಟಿ ಸೂರಮನ ಗಟ್ಟಿ
ಸೂರಮನ ಗಟ್ಟಿ ಮನಸ್ಸಿಗೆ ಒಲತನ ಪರಮಾತ್ಮ.
ಪರಶಿವನ ವರದಿಂದ
ವರದಿಂದ ಬಂಗಾರದಂತ ಮಗನ ಹಡದಾಳ ಸೂರವ್ವ.
ಏ ಬೀರಣ್ಣ ದೇವರಿಗೆ ಕಾಡಬಾರ್ದು ಕಾಡ್ಯಾನ್ ಖಾಸ ಸ್ವದರ ಮಾವ. ಆರ್ಯಾಣದಾಗ ಒಯ್ದು ಬಿಟ್ಟನ ಜ್ವಾಕಿ ಮಾಡ್ಯಾನ್ರಿ ಗಿಣಿ ರಾಮ. ಆಡ ಮೈಸುತ್ತ ಮಾಯಮ್ಮ ತಂದಾಳು ಮಧ್ಯಾಹ್ನ ಟಾಯಮ. ಹಡದ ತಾಯಿ ತಂದೆಗೆ ಹೇಳ್ತಾಳ ಮಾಯಮ್ಮ, ಇವನೇ ನನ್ನ ತಮ್ಮ. ನಾಗಾರ ಮರ ಏರಿ ನೋಡ್ಯಾನೋ ಬೀರಣ್ಣ, ಸುತ್ತ ನಾಡಿನ ಹೊಲುಮ, ಸುತ್ತ ನಾಡಿನ ಹೊಲುಮ.
ಹೊಲಮ ಸುತ್ತ ನಡಿನ ಹೊಲಮ.
ಎಟ್ಟಿ ಸೂರವನ ಗಟ್ಟಿ ಭಕ್ತಿಗೆ ಮೆಚ್ಚಾನು ಪರಮಾತ್ಮ. ಪರಶಿವನ ವರುದಿಂದ ಮುತ್ತಿನ ತಮ ಹಳದಾಳ ಸೂರಮ್ಮ.
ಏ ಮಾನವರ ಸಲುವಾಗಿ ಮರ್ತ್ಯಕ ಇಳದು ಬಂದರು ಅಕ್ಕ ತಮ್ಮ. ಮಾನವರ ಸಲುವಾಗಿ ಮರ್ತ್ಯಕ ಇಳದು ಬಂದರು ಅಕ್ಕ ತಮ್ಮ.
ಕೆಟ್ಟ ದೈತರಿಗೆ
ಕೆಟ್ಟ ದೈತರಿಗೆ
ಮೆಟ್ಟಿ
ಮೆಟ್ಟಿ
ಮೆಟ್ಟಿಯ ತೊಳೆದು
ತುಳದೋರು ಕಲಿಸರ ನೀತಿ ಧರ್ಮ, ಕಲಿಸರ ನೀತಿ ಧರ್ಮ.
ಶರಣೀತಿ ಧರ್ಮ ಉಳಿಶರಣಿ ಎಟ್ಟಿ ಸೂರಮನ ಗಟ್ಟಿ
ಎಟ್ಟಿ ಸೂರಮನ ಗಟ್ಟಿ ಮನಸ್ಸಿಗೆ ಒಲತನ ಪರಮಾತ್ಮ.
ಪರಮಾತ್ಮ.
ತಮ್ಮ ಮಗನಿಗೆ ಹಡದಾಳ ಸೂರಮ್ಮ.
ಮುತ್ತಿನಂತ ಮಗನ. ಏ ಬೀರಣ್ಣ ದೇವರಿಗೆ ಕಾಡಬಾರ್ದು ಕಾಡ್ಯಾನ್ ಕಾಸ ಸ್ವದರ ಮಾವ. ಆರ್ಯಾಣದಾಗ ಒಯ್ದು ಬಿಟ್ಟನ ಜ್ವಾಕಿ ಮಾಡ್ಯಾನೋ ಗಿಣಿ ರಾಮ. ಆಡ ಮೈಸತ ತಂದಾಳ ಕೇಳರಿ ಅಕ್ಕ ಮಾಯಮ್ಮ.
ಮಾಯಮ್ಮ
ಹುಟ್ಟಿದ ತಾಯಿ ತಂದೆಗೆ ಹೇಳತಳ ಇವನೇ ನನ್ನ ತಮ್ಮ.
ತಮ್ಮ.
ನಾಗರ ಮರ ಏರಿ ನೋಡ್ಯಾನೋ ಬೀರಣ್ಣ, ಸುತ್ತ ನಾಡಿನ ಒಲುಮ, ಸುತ್ತ ನಾಡಿನ ಒಲುಮ.
ಹೊಲಮ ಸುತ್ತ ನಡಿನ ಹೊಲಮ.
ಯತಿ ಸೂರವನ ಗಟ್ಟಿ ಭಕ್ತಿಗೆ ಮೆಚ್ಚಾನೋ ಪರಮಾತ್ಮ.
ಮನಗಟ್ಟಿ ಮನಸ್ಸಿಗೆ ಒಲತನ ಪರಮಾತ್ಮ.
ಪರಶಿವನ ವರುದಿಂದ ಮುತ್ತಿನ ಮಗನ ಹಳದಾಳ ಸೂರಮ್ಮ.
ಬಂಗ ಮಗನೇ ಹಡದಾಳ. ಏ ಮಾನವರ ಸಲುವಾಗಿ ಮರ್ತ್ಯ ಕೈಳ್ಳದು ಬಂದರು ಅಕ್ಕ ತಮ್ಮ. ಮಾನವರ ಸಲುವಾಗಿ ಮರ್ತ್ಯ ಕೈಳ್ಳದು ಬಂದರು ಅಕ್ಕ ತಮ್ಮ.
ಕೆಟ್ಟ ದೈತರಿಗೆ ಮೆಟ್ಟಿಯ ತುಳದು ಕಲ್ಸ್ಯಾರ ನೀತಿ ಧರ್ಮ.
ದೈತನ ಮೆಟ್ಟಿ ತುಳದೋರು ಕಲಿಸರ ನೇತಿ ಧರ್ಮ, ಕಲಿಸರ ನೇತಿ ಧರ್ಮ. ಎಟ್ಟಿ ಸೋರಮನ ಗಟ್ಟಿ ಮನಸ್ಸಿಗೆ ಒಲತನ ಪರಮಾತ್ಮ.
ಗಟ್ಟಿ ಭಕ್ತಿಗೆ ಒಲತನ ಪರಮಾತ್ಮ. ಪರಶಿವನ ವರದಿಂದ ಮುತ್ತಿನಂತ ಮಗ ಹಡದಾಳ ಸೂರಮ್ಮ.
ವರದಿಂದ ಬಂಗಾರನಂತ ಮಗನ ಹಡದಾಳ ಸೋರಮ್ಮ.
ಏ ಅಕ್ಕಲಕೋಟ ತಾಲೂಕ ಗಳವೂರಿಗೋರ ಐತಿ ಸಣ್ಣ ಗ್ರಾಮ.
ಸೋರಾಯ್ತಿ ಗ್ರಾಮ.
ಹೂವಣ್ಣ ಹುರ್ಪೇಲೆ ಡಗ್ಗ ಬಡಿಯತ ಬಸವರಾಜ ದಿಮ್ಮ.
ಜಗ್ಗ ಬಡಿಯ ತನ್ನ ಬಸೋ ರಾಜ ತಿಮ್ಮ.
ಸಾತಪ್ಪ ತಾಳಿಗೆ ಭೋಗಣ್ಣ ಜವಳಿ ನುಡಿತೇವ ಶಿವನಾಮ.
ಜವಳಿಗೆ ನುಡಿತೇವ ಶಿವನಾಮ.
ಮಂದವಲ ಎಲ್ಲಣ್ಣ ಸಾಹಿತ್ಯ ಬರಿತಾನ ಅರಳಿದಂಗ ಕುಸುಮ.
ಸಾಹಿತ್ಯ ಬರಿತಾನ ಪುಷ್ಪ.
ಕಂದ ಟೋಪಣ ಹಾಡಿ ಹೇಳತನು ತುಂಬಿ ನಿಂತಂಗೋ ಡ್ಯಾಮ, ತುಂಬಿ ನಿಂತಂಗೋ ಡ್ಯಾಮ.
ಹಾಡಿ ಹೇಳತನಾರ ತಂಗೊಡ್ಯಾಮ
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಟ್ಟ ಮಾಡತಿ ಸಂಸಾರ.
ವಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತೆ. ಏ ಮಾನವರು ದರ್ಕಾಗಿ ಮರ್ತ್ಯಕ್ಕ ಎಳೆದು ಬಂದರು ಅಕ್ಕ ತಮ್ಮ, ಮಾನವರ ಸಲುವಾಗಿ ಮರ್ತ್ಯಕ್ಕ ಎಳೆದು ಬಂದರು ಅಕ್ಕ ತಮ್ಮ.
ಕೆಟ್ಟ ದೈತರಗ ಮೆಟ್ಟಿ ತುಳಿದು ಅವರು ಉಳಿಸ್ಯಾರ ನೀತಿ ಧರ್ಮ, ಉಳಿಸ್ಯಾರ ನೀತಿ ಧರ್ಮ.
ದೂರ ಗಟ್ಟಿ ಮನಸ್ಸಿಗೆ ಒಲ್ತಾನ ಧರ್ಮ, ಧರ್ಮ.
ಎಟ್ಟಿ ಸೂರಮನ ಗಟ್ಟಿ ಭಕ್ತಿಗೆ ಒಲತನ ಪರಮಾತ್ಮ.
ಗಟ್ಟಿ ಸೂರಮನ ಗಟ್ಟಿ ಮನಸ್ಸಿಗೆ ಒಲತನ ಪರಮಾತ್ಮ.
ಪರಶಿವನ ವರದಿಂದ ಮುತ್
ವರದಿಂದ ಬಂಗಾರದಂತ ಮಗನ ಹಡದಾಳ ಸೂರಮ್ಮ.
ನಮ್ಮ ತಂಗಿ ಭೌರಾಮಿಲಿ ಒಂದು ಮಾತು ಕೇಳ್ಯಾರ ಮಾಸ್ತರ.
ಹಾ, ಯಾರಂದ್ರಪ್ಪ ತಂಗಿ?
ಮಾರ್ಗ ಚಂದರಗಿರಿ ಅಂದ್ರೆ ಅಲ್ಲಿ ಅಂದ್ರು ದೇವಗಿರಿಗೆ ಮಾರ್ಗ ಹಚ್ಚಿದ ಅಂತ ಹೇಳ್ಯಾರ ಅವರು.
ಹೌದು
ತಂಗಿ ದೇವಗಿರಿ ಮಾರ್ಗ ಹಚ್ಚಿನ, ಬೆಳ್ಳಿಗಿರಿ ಮಾರ್ಗ ಹಚ್ಚಿನಿ, ನಿದ್ದಿಗಣ್ಣಾಗ ಬಂದೀನಿ ಯಾರಿಗೂ.
ಹೌದು, ಬೆಳಗನ ಕಾರ್ಯಕ್ರಮ ಮಾಡಿ ಇರ್ಲಿ.
ಹಾ ನಾ ದೇವಗಿರಿಗೆ ಅಂತೂ ಮಾರ್ಗ ಹಿನ ಬಿ ಹಾಡಲ್ಲ. ಎಂದಿನ ಹಿಡಿದು ಹಾಡಗತ್ತೆ ಅಂದಿನ ಹಿಡಿತ ದೇವಗಿರಿ ಮಾರ್ಗ ಹಿನ ಬಿ ಹಾಡಲ್ಲ. ನಾ ಬೆಳ್ಳಿಗಿರಿ ಚಿಂಚಲ್ ಸೂರ.
ಹೌದು,
ನಮ್ಮ ಮಾರಾಯಗಳು ನನಗೆ ಬೆಳ್ಳಿಗಿರಿ ಚಿಂಚಲ್ ಸೂರ್ಯ ಕಲ್ಸ್ಯಾರ, ಅದೇ ಹಾಡವನ.
ಅದೇ ಹಾಡೋರು ನಾವು.
ಹಾ ಅಕ್ಕಲಕೋಟ ತಾಲೂಕ ಗಳವೂರಿಗೋರ ಐತಿ ಸಣ್ಣ ಗ್ರಾಮ, ಹೂವಣ್ಣ ಹುರ್ಪೇಲೆ ಢಗ್ಗ ಬಡಿಯತನ್ ಬಸವರಾಜ ದಿಮ್ಮ.
ತಾಲೂಕ ಗಳವರಿಗೋರ ಐತಿ ಸಣ್ಣ ಗ್ರಾಮ, ಹುರುಪಿಲ ಡಗ್ಗ ಬಡಿಯತನ ಬಸವರಾಜ
ಧರ್ಮಣ್ಣ ತಾಳಿಗೆ ಭೋಗಣ್ಣ ಜವಳಿ ನುಡಿತೇವ ಸಡೋನಾಮ, ಮಂದವಾಲ ಎಲ್ಲಣ್ಣ ಸಾಹಿತ್ಯ ಬರಿತನ ಅರಳಿದಂಗ ಪುಸುಮ.
ಹೀಗೆ ಜವಳಿಗೆ ನುಡಿತೇವ ಶಿವನಾಮ, ಅರಳಿದಂಗ ಕುಸುಮ.
ಕಂದ ಟೋಪಣ ಹಾಡಿ ಹೇಳತನ ತುಂಬೇನೆ ತಂಗೋ ಡ್ಯಾಮ, ತುಂಬೇನೆ ತಂಗೋ ಡ್ಯಾಮ.
ಹಾಡಿ ಹೇಳತನ ತುಂಬೇನೆ ತಂಗೋಡ್ಯಾಮ, ತುಂಬೇನೆ ತಂಗೋಡ್ಯಾಮ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತೆ ಸಂಸಾರ.
ಊರಿಗೆ ವಾದರ ನಿನ್ನ ಬಡಿತಾರ, ಏ ಮಾನವರು ತರಕಾಗಿ ಮರ್ತ ಕೈಳದು ಬಂದರು ಅಕ್ಕ ತಮ್ಮ, ಮಾನವರ ತಲುವಾಗಿ ಮರ್ತ ಕೈಳದು ಬಂದರು ಅಕ್ಕ ತಮ್ಮ.
ಕೆಟ್ಟದೈತರಿಗೆ ಮೆಟ್ಟಿಯ ತುಳದು ಕಲಶರ ನೀತಿ ಧರ್ಮ, ಕಲಶರ ನೀತಿ ಧರ್ಮ.
ಗಟ್ಟಿ ತೊಳೆದು ಅವರು ಕಲಿಸರ ನೀತಿ ಧರ್ಮ, ಕಲಿಸರ ನೀತಿ ಧರ್ಮ.
ಗಟ್ಟಿ ಸೂರವನ ಗಟ್ಟಿ ಭಕ್ತಿಗೆ ಹೆಚ್ಚಾನು ಪರಮಾತ್ಮ.
ಗಟ್ಟಿ ಸೂರಮನ ಗಟ್ಟಿ ಮನಸ್ಸಿಗೆ ಒಲತನ ಪರಮಾತ್ಮ.
ಪರ
ವರದಿಂದ ಬಂಗಾರದಂತ ಮಗನಿಗೆ ಹಡದಾಳ ಸೂರಮ್ಮ.
ನಿನ್ನ ಸಲುವಾಗಿ ತಂದೆ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ.
ತಂದೆ ತಾಯಿಯಿಂದ ಆಗಿನ ದೂರ, ತಂದೆ ತಾಯಿಯಿಂದ ಆಗಿನ ದೂರ.
ನ್ಯಾಗ ಕರೆದಂಗಾಯ್ತೈತಿ ಆ ನನ್ನ ಗೆಳೆಯಾರ,
ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ.
ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಏ ಮಾನವರ ಸಲುವಾಗಿ ಮರ್ತ್ಯಾಕ ಇಳದು ಬಂದರು ಅಕ್ಕ ತಮ್ಮ. ಮಾನವರ ಸಲುವಾಗಿ ಮರ್ತ್ಯಾಕ ಇಳದು ಬಂದರು ಅಕ್ಕ ತಮ್ಮ.
ಏ ಕೆಟ್ಟ ರೈತರಿಗೆ ಮೆಟ್ಟಿಯ
ತುಳೂರು ಕಲಿಶರ ನೀತಿ ಧರ್ಮ, ಕಲಿಶರ ನೀತಿ ಧರ್ಮ.
ಎಟ್ಟಿ ಸೂರವನ ಗಟ್ಟಿ ವಚನ ಪರಮಾತ್ಮ.
ಮನಸ್ಸಿಗೆ
ಪರಶಿವನ ವರುದಿಂದ ಮುತ್ತಿನಂತ ಮಗ ಹಳದಾಳ ಸೂರಮ್ಮ.